ಎಲ್ರಿಗೂ ನಮಸ್ಕಾರ, ದೀಪ್ತಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು, ನಮ್ಮಮ್ಮ ಮತ್ತು ಹರ್ಷ ಆಂಟಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ಅಮ್ಮ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾರೆ.
ನಮ್ಮ ಅಮ್ಮನ ಪ್ಯಾಂಟು ಇದೆ, ಫಸ್ಟ್ ಟೈಮ್.
ಹರ್ಷ ಆಂಟಿ, ಹಾಯ್ ಮಾಡಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ?
ಹಾಯ್.
ಸ್ಟೇಡಿಯಂ ಹತ್ರ ಬಸ್ಗೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅಂತೂ ಒಂದು ಬಟ್ಟೆ ಅಂಗಡಿಗೆ ಹೋದ್ವಿ ಸೀರೆ ತಗೊಳ್ಳೋಕ್ಕೆ ಅಂತ. ಗೌರಿ ಹಬ್ಬಕ್ಕೆ ಅಂತ ಅಮ್ಮಂಗೆ ಅಜ್ಜಿ ಮನೆಯಿಂದ ದುಡ್ಡು ಕೊಟ್ಟಿದ್ದರು. ಸೊ ಅದಕ್ಕೆ ಸೀರೆ ತಗೊಳ್ಳೋಕ್ಕೆ ಅಂತ ಬಂದಿದ್ವಿ ಅಮ್ಮಂಗೆ. ಅಜ್ಜಿಗೂ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಅವರಿಗೆ ಸೀರೆ ಜಾಸ್ತಿ ಇದೆ ಬೇಡ ಅಂತ ಅಂದರು ಫೋನ್ ಮಾಡಿದಾಗ. ಅದಕ್ಕೆ ಬೇಡ ಅಂತ ಅವ್ರಿಗೆ ಸ್ಕಿಪ್ ಮಾಡಿ ಅಮ್ಮಂಗೆ ತಗೊಳ್ಳೋಣ ಅಂತ ಹೋದ್ವಿ. ತುಂಬ ಅಂಗಡಿ ಹೋದ್ವಿ, ಕೆಲವೊಂದು ಕಡೆ ಕಲರ್ಸ್ ಆಗಲಿ ಪ್ಯಾಟ್ರನ್ಸ್ ಇಷ್ಟ ಆಗಲಿಲ್ಲ, ತುಂಬ ಹುಡುಕಿದ್ರು.
ಕೊನೆಗೂ ಒಂದು ಚೆನ್ನಾಗಿರೋ ಸ್ಯಾರಿ ಸಿಕ್ತು ಅಮ್ಮಂಗೆ.
ತೋಟಕ್ಕೆ ಅಪ್ಸ್ ಆ್ಯಂಡ್ ಬಾಕ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಅದ್ರ ಬೀಜ ತರೋದಕ್ಕೆ ಅಂತ ಅಲ್ಲೇ ಅಂಗಡಿ ಇತ್ತು, ಅಲ್ಲಿ ತಗೊಳ್ಳೋಕ್ಕೆ ಅಂತ ಹೋದ್ವಿ ನಾನು ಅಮ್ಮ. ಅದಾದಮೇಲೆ ನನ್ನ ತಂಗಿರಿಬ್ಬರಿಗೆ ಫ್ರಾಕ್ ತಗೋಬೇಕಾಗಿತ್ತು ಅಂತ ಬಂದಿದ್ವಿ, ಚೆನ್ನಾಗಿರೋದು ಸಿಕ್ತು. ಹಾಗೆ ನಮ್ಮ ತಾತರಿಬ್ಬರಿಗೆ ಸ್ವೆಟ್ರ್ ತೊಗೋಬೇಕಾಗಿತ್ತು, 2-3 ಕಡೆ ವಿಚಾರಿಸಿದ್ವಿ, ಕೊನೆಗೊಂದು ಅಂಗಡೀಲಿ ಸಿಕ್ತು ಚೆನ್ನಾಗಿರೋದು, 2 ತೊಗೊಂಡ್ವಿ. ಎರಡೂ ಸ್ವೆಟರ್ ಕಲರ್ಸ್ ತುಂಬ ಚೆನ್ನಾಗಿತ್ತು. ಅದನ್ನು ಮುಗಿಸ್ಕೊಂಡು ಶ್ರುತಿ ವೆಜ್ ರೆಸ್ಟೋರೆಂಟ್ಗೆ ಏನಾದ್ರು ತಿನ್ನೋಣ ಅಂತ ಬಂದ್ವಿ. ಎಲ್ಲರೂ ಒಂದೊಂದು ಪ್ಲೇಟ್ ಮಸಾಲೆ ಪುರಿ ತಿಂದ್ವಿ, ಹಾಗೆ ಬೇಬಿ ಕಾರ್ನ್ ಮಂಚೂರಿಯನ್ ತಿಂದ್ವಿ. ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ರೆಡಿ ಇತ್ತು. ಗಣೇಶ ಹಬ್ಬದ ಪ್ರಯುಕ್ತ ದಾರಿಯುದ್ದಕ್ಕೂ ಗಣೇಶಗಳ ಮೂರ್ತಿನ ಇಟ್ಕೊಂಡಿದ್ರು. ನನ್ನ ಈ ವ್ಲಾಗ್ ನೋಡ್ತಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಒಂದು ಕಳಕಳಿಯ ಮನವಿ. ಎಲ್ಲರೂ ಈ ವರ್ಷ ಗೌರಿ ಗಣೇಶ ಹಬ್ಬಕ್ಕೆ ಮಣ್ಣಿನ ಗಣಪತಿಯನ್ನು ಪೂಜಿಸಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೂಡ ಕೇಳ್ಕೊತಾ ಇದ್ದೀನಿ. ಆದ್ದರಿಂದ ಎಲ್ಲರೂ ಕೂಡ ಮಣ್ಣಿನ ಗಣಪತಿಯನ್ನು ಪೂಜಿಸಿ, ಹಾಗೆ ಪರಿಸರ ಸ್ವಚ್ಛತೆಯನ್ನು ಹೆಚ್ಚಿಸಿ. ಮನೆ ಸಾಮಾನು ಕಟ್ಟಿಸ್ಬೇಕಾಗಿತ್ತು, ಹಾಗಾಗಿ ಮಂಜುನಾಥ ರೈಸ್ ಹೌಸ್ಗೆ ಬಂದಿದ್ವಿ. ಆಮೇಲೆ ಅಪ್ಪಂಗೆ ಫೋನ್ ಮಾಡಿದ್ದೆ, ಅವ್ರು ಬಂದು ಸಾಮಾನು ತಗೊಂಡು ನಮ್ಮನ್ನು ಕರ್ಕೊಂಡು ಬಂದರು ಮನೆಗೆ. ಮನೆಯಿಂದ ಹೋಗ್ಬೇಕಾದ್ರೆ ಮೋಸಂಬಿ ಜ್ಯೂಸ್ ಮಾಡಿಟ್ಟೋಗಿದ್ದೆ, ಬಂದ ತಕ್ಷಣ ಎಲ್ಲರೂ ಒಂದೊಂದು ಲೋಟ ಕುಡಿದ್ವಿ. ಸುಸ್ತಾಗಿತ್ತು ಅಂತ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಆಮೇಲೆ ಎದ್ದು ಚಕ್ರಮುನಿ ಕಷಾಯ ಕುಡಿದ್ವಿ. ಅಷ್ಟೊತ್ತಿಗೆ ಲೇಖನ ಟ್ಯೂಷನಿಗೆ ಬಂದಿದ್ಲು, ಆ ಮನೆ ನೋಡಿಕೊಂಡ್ರು. ಶಂಟಿಯವರ ಅಮ್ಮ ಬಂದಿದ್ದರು ಅಮ್ಮಂಗೆ ಬಾಗ್ನ ಕೊಡೋಕ್ಕೆ ಅಂತ.
ಆಮೇಲೆ ಊದ್ಲು ಗಂಜಿ ಕುಡಿದ್ವಿ. ಅಮ್ಮ ನಾಳೆ ತಿಂಡಿಗೆ ಪೊಂಗಲ್ ಮಾಡಬೇಕು ಅಂತಿದ್ರು. ಹಾಗೆ ಹೆಸರುಬೇಳೆ ಮತ್ತು ನವಣೆ ಅಕ್ಕಿ ಎರಡನ್ನೂ ಹುರಿದಿಟ್ಟೆ.
ಇದಾಗಿತ್ತು ಇವತ್ತಿನ ದಿನ. Thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Stay safe, stay happy. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.